ಗಜೇಂದ್ರ, ಕಳ್ಳತನ ಮಾಡ್ತಿದ್ದು ನಾವು ಎಂದು ಅಣ್ಣನ ಅರಮನೆಯ ದೊರೆಗಳು. <laughs> ಈ ಒಂದು ರೂಪಾಯಿಯೇ ನಮ್ಮ ಸಂಪತ್ತು.
ಹೌದು ರಾಜ, ಜಳ ಜಳ ಕಾಂಚನದ ಮೇಲೆ ನಿಂತಿರುವ ಈ ಕಲಿಯುಗದಲ್ಲಿ ನಾವೇ ಕುಬೇರರು, ಈ ಅರಮನೆಯ ಅರಸರು.
ಹಾಗೆಂದು ಮೈ ಮರೆತು ಕೂರುವುದು ಬೇಡ ಗಜೇಂದ್ರ.
ಏನ್ ಹೇಳ್ತಿದ್ದೀಯ ರಘು?
ನಿಜ ಗಜೇಂದ್ರ, ನಾವು ಸಾಧಿಸಿದ್ದು ಸಾಸುವೆಷ್ಟು, ಇನ್ನು ಸಾಧಿಸಬೇಕಾದದ್ದು ಸಾಗರದಷ್ಟಿದೆ.
ನಿನ್ ಮಾತಿನ ಅರ್ಥ ನಮಗ್ ತಿಳಿತಾ ಇಲ್ಲ.
ಗಜೇಂದ್ರ, ಸೂರ್ಯನ ತಲೆಗೆ ಸುಳ್ಳಿನ ಟೋಪಿ ಹಾಕಿ ಸದ್ಯಕ್ಕೆ ನಾವು ಗೆದ್ದಿದ್ದೇವೆ. ಇನ್ ಮುಂದೆ ನಾವು ಹುಷಾರಾಗಿ ಹೆಜ್ಜೆ ಇಡಬೇಕು.
ರಘು, ಅದರ ಚಿಂತೆ ಬಿಡು. ಆ ಅರ್ಜುನ ಸ್ಟೇಷನ್ನಿಂದ ಹೊರಗೆ ಬರ್ದಂತೆ ನೀನ್ ನೋಡ್ಕೊ. ಮುಂದಿಂದ ನಾವು ನೋಡ್ಕೋತೀವಿ.
ರಾಜ, ಅರ್ಜುನನನ್ನ ಸ್ಟೇಷನ್ನಲ್ಲಿಡಲು ಸಾಧ್ಯವಿಲ್ಲ. ಯಾಕೆಂದ್ರೆ ನಾಳೆ ಅವನಿಗೆ ಬಿಡುಗಡೆ ಆಗ್ತಾ ಇದೆ.
ಜೈಲಿನಿಂದ ಬಿಡುಗಡೆಯಾಗಿ ಬರುವ ನನ್ನ ಮಗನಿಗೆ ಮುಕ್ತಿ ನಾನು ನೀಡ್ತೇನೆ.
ಮಾತಲ್ಲಷ್ಟೇ, ನಿಮ್ಮ ಕೈಯಲ್ಲಿ ಏನೂ ಆಗಲ್ಲ. ಅವತ್ತು ಆ ಅರ್ಜುನ ನನ್ನ ಕುತ್ತಿಗೆಗೆ ಚಾಕು ಹಿಡಿದಾಗ ನನಗಾಗಿರೋ ಭಯ ನನಗ್ ಮಾತ್ರ ಗೊತ್ತು. ನೀವು ಗಂಡಸರು.
ಕಾಂಚನ, ಅವತ್ತಿನ ಪರಿಸ್ಥಿತಿ ಹಾಗಿತ್ತು. ಇನ್ನು ಮುಂದೆ ಆ ರೀತಿ ಆಗದಂತೆ ನಾವು ನೋಡ್ಕೋತೀವಿ. ರಘು, ಕಾಂಚನ ಬೇಸರಗೊಂಡಿದ್ದಾಳೆ. ಅವಳ ಮನ್ಸಿಗೆ ಒಂಚೂರು ಸಂತೋಷ ನೀಡು. <laughs> ಗಜೇಂದ್ರ, ನಡಿ.
ಮಾವ, ನೀವು ಅವ್ರ ಮಾತಿಗೆ ಮರಳಾಗಿ ಎಲ್ಲೋ ನಾವು ಎಡವುತ್ತಿದೀವಿ ಅಂತ ಅನ್ನಿಸ್ತಿದೆ.
ಇಲ್ಲ ಕಾಂಚನ, ಅಂದು ನಡೆದ ಘಟನೆಯಿಂದ ನೀ ಎದುರಿರುವಷ್ಟೇ.
ಮಾವ, ನಾವು ನಾವ್ಯಾಕೆ ಇನ್ನೂ ಇಲ್ಲೇ ಇರ್ಬೇಕು? ಬನ್ನಿ, ಎಲ್ಲಾದ್ರೂ ಹೋಗಿ ನೆಮ್ಮದಿಯಾಗಿ ಜೀವನ ಮಾಡೋಣ.
ಇದೇನು ಕಂಚನ, ಹಣ ಆಸ್ತಿ ಕೈ ಸೇರುವ ಹೊತ್ನಲ್ಲಿ ಹೋಗೋಣ ಅಂತೀಯಲ್ಲ?
ಅಯ್ಯೋ ಮಾವ, ನನಗಾಗ್ತಿರೋ ಭಯ ನಿಮ್ಗೆ ಹೇಗೆ ಅಂತ ಹೇಳಿ. ಅಲ್ಲ ಮಾವ, ಆಸ್ತಿನ ನಮ್ ಪ್ರಾಣ ಇದ್ರೆ ಹೇಗ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಆದ್ರೆ ಪ್ರಾಣನೇ ಹೋದ್ರೆ ಏನ್ ಮಾಡೋದು? ಈ ಆಸ್ತಿನೂ ಬೇಡ, ಏನು ಬೇಡ. ನನಗೆ ಆ ಅರ್ಜುನನ್ ನೋಡಿದ್ರೆ ತುಂಬಾ ಭಯ ಆಗ್ತಿದೆ ಮಾವ. ಬನ್ನಿ, ಈ ಕೆಲಸ ಬೇಡ, ಎಲ್ಲಾದ್ರೂ ಹೋಗೋಣ, ನೆಮ್ಮದಿಯಾಗಿರೋಣ.
ಹೆದರ್ಬೇಡ ಕಂಚನ, ಇನ್ ಸ್ವಲ್ಪ ದಿವಸ ಹಣ ಆಸ್ತಿ ನಮ್ಮ ಕೈ ಸೇರಿದ ತಕ್ಷಣ ಇಲ್ಲಿಂದ ದೂರ ಹೊಟ್ಬಿಡೋಣ.
ಸರಿ ಮಾವ, ನೀವು ಹೇಳ್ದಾಗೆ ಆಗ್ಲಿ. ಬನ್ನಿ.
ಹಾಗಾದ್ರೆ ಕೊಡುವೆಯಾಯಿ ತುಟಿಗಳಿಂದ ಮುತ್ತೊಂದು.